ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋದಲ್ಲಿ ನಾನು ಪರಿಚಯಿಸ್ತಿರುವ ಪುಸ್ತಕ ಜೈ ಶ್ರೀರಾಮ್ ಮಂದಿರವಲ್ಲೇ ಕಟ್ಟಿದೆವು, ರಮೇಶ್ ಕುಮಾರ್ ನಾಯಕ್ ಅವರು ಬರೆದಿರುವಂಥ ಒಂದು ಪುಸ್ತಕ. ಈ ಇದರಲ್ಲಿ ಸಮಯದಲ್ಲಿ ಈ ಪುಸ್ತಕ ಬೇಕಿತ್ತ, ಈಗ ಈ ಪುಸ್ತಕ ಬೇಕಿತ್ತ ಅನ್ನುವ ಒಂದು ಆ ವಿಚಾರವನ್ನು, ಈ ಪ್ರಶ್ನೆಯನ್ನು ಇಟ್ಕೊಂಡು ಅದಕ್ಕೆ ಉತ್ತರನೂ ನಾನು ಕಡೆಯಲ್ಲಿ ವಿಡಿಯೋ ಕಡೆಯಲ್ಲಿ ಹೇಳ್ತಾ ಈ ಪುಸ್ತಕದ ಒಂದು ಪುಟ್ಟ ಪರಿಚಯವನ್ನು ಮಾಡ್ತಾ ಇದ್ದೇನೆ. ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಯೋಧ್ಯೆ ಆಂದೋಲನ ನಾನ್ನೂರ ತೊಂಬತ್ತಾರು ವರ್ಷಗಳ ರೋಚಕ ಕಥನ ಅಂತ ಅಂದ್ಬಿಟ್ಟು ಮಂದಿರವಲ್ಲೇ ಕಟ್ಟಿದೆವು ಅಂತ ರಮೇಶ್ ಕುಮಾರ್ ನಾಯಕ್ ಅವರು ಈ ಪುಸ್ತಕವನ್ನು ಬರೆದಿದ್ದಾರೆ. ಈ ಪುಸ್ತಕವನ್ನು ಬೆಂಗಳೂರಿನ ಸ್ನೇಹ ಸ್ನೇಹ ಬುಕ್ ಹೌಸ್ ಪ್ರಕಟ ಮಾಡಿದೆ. ಅದ್ರ ಬಗ್ಗೆನೂ ನಾನು ಹೇಳ್ತೀನಿ ಈ ವಿಡಿಯೋದಲ್ಲಿ. ಈ ಪುಸ್ತಕದ ಮುಖಪುಟ ಮತ್ತು ಒಳಪುಟ ವಿನ್ಯಾಸ ಏನಿದೆ, ಭಾಗ್ಯಸುತ ಎಸ್ ಬಿ ದೊಡ್ಡಿ ಅಂತ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಒಂದು thanks ಹೇಳ್ತಾ eighty G S M quality paper ಹಾಕಿಸಿ ಸ್ನೇಹದವರು ಈ ಪುಸ್ತಕವನ್ನು ಬಹಳ ಚೆನ್ನಾಗಿ ಪ್ರಕಟ ಮಾಡಿದ್ದಾರೆ. ಈ ಪುಸ್ತಕವನ್ನು ರಮೇಶ್ ಅವರು ರಾಮ ಜನ್ಮಭೂಮಿಗಾಗಿ ಪ್ರಾಣಾರ್ಪಣೆ ಮಾಡಿದ ಅಸಂಖ್ಯ ಚೇತನಗಳಿಗೆ ಅರ್ಪಿಸಿದ್ದಾರೆ. ಸೊ ಇಲ್ಲಿ ಮುನ್ನುಡಿ ಅಡಿ ಇಡುವ ಮುನ್ನ ಅಂತ ಒಂದು ಪುಟ್ಟ ಆದರೆ ಬಹಳ ಗಮನಾರ್ಹವಾದ ಒಂದು ಮುನ್ನುಡಿ ಇದೆ. ಮಂಜುನಾಥ ಅಜ್ಜಂಪುರ ಗೌರವ ಸಂಪಾದಕರು, ವಾಯ್ಸ್ ಆಫ್ ಇಂಡಿಯಾ ಕನ್ನಡ ಸರಣಿ ಇವರು ಬರೆದಿರುವ ಒಂದು ಒಂದು ಉತ್ತಮ ಮುನ್ನುಡಿ ಅಂತ ಹೇಳಬೇಕು. ಯಾಕಂದರೆ ಇಡೀ ಪುಸ್ತಕವನ್ನು ಓದಿ ರಮೇಶ್ ಅವರಿಗೆ ಕೆಲವು ವಿಚಾರಗಳ ಬಗ್ಗೆ ಕೂಡ ಹೇಳಿ ಇದು ಹೀಗೆ ಮಾಡಬೇಕಂತ ಹೇಳಿ ಗೈಡ್ ಮಾಡಿ ಪುಸ್ತಕವನ್ನು ಅವರು ಗೈಡ್ ಮಾಡಿ ಅದಕ್ಕೆ ಮುನ್ನುಡಿನೂ ಬರ್ಕೊಟ್ಟಿದ್ದಾರೆ. ಇದು ಗತ ಇತಿಹಾಸದ ಒಂದು ವಿಹಂಗಮ ನೋಟವನ್ನು ಕೂಡ ಕಟ್ಕೊಡ್ತಾ ಸೋತ ಭಾರತದ ಏನು ಚಿತ್ರಣ ಇತ್ತು ಅದು ಹೋಗಿ ಇದು ವಿಜಿಗೀಷು ಭಾರತದ ಚಿತ್ರಣವನ್ನು ನೀಡ್ತಾ ಇದೆ ಈ ಪುಸ್ತಕ ಅನ್ನುವ ಒಂದು ಮಾತನ್ನು ಹೇಳ್ತಾರೆ. ವಿಜಿಗೀಷು ಅಂದರೆ ಏನಂದರೆ ಸಕ್ಸಸ್ ಅಂತ, ಅಂದರೆ ಯಶಸ್ಸು, ಒಂದು ಯಶಸ್ಸಿನ ಭಾರತವನ್ನು ಹೇ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಈ ಪುಸ್ತಕ ನಿಮ್ಮನ್ನು ಓಡಿಸ್ಕೊಂಡು ಅಷ್ಟೇ ಅಲ್ಲ, ಓದಿಸ್ಕೊಂಡು ಕೂಡ ಹೋಗುತ್ತೆ ಅಂತ. ಓಡಿಸ್ಕೊಂಡು ಓದಿಸ್ಕೊಂಡು ಅನ್ನೋದಂದ್ರೆ ನೀವು ತುಂಬ ಈ ವಿಚಾರದ ಬಗ್ಗೆ ಆಸಕ್ತಿ ಉಳ್ಳವರಾಗಿದ್ದರೆ ಸೊ ನಿಮಗೆ ಈ ಪುಸ್ತಕ ಒಂದೇ ಸತಿ ನೀವು ಓದ್ಬಿಡ್ತೀರಾ ಅನ್ನೋ ಒಂದು ಅಭಿಪ್ರಾಯವನ್ನು ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ ಇತಿಹಾಸದ ಬಗ್ಗೆ. ಲೇಖಕರು ರಮೇಶ್ ಅವರು ಇದು ಕೇವಲ ರಾಮ ಮಂದಿರವಲ್ಲ, ರಾಷ್ಟ್ರೀಯತೆಯ ಸಂಕೇತವೂ ಹೌದು ಅನ್ನುವ ಅವರ ಮಾತುಗಳನ್ನ ಹೇಳಿದ್ದಾರೆ. ಸೊ ಭಾಳ ಸೊಗಸಾಗಿ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿನಲ್ಲಿ ಇವರು ವಿದ್ಯಾರ್ಥಿ ಆಗಿರ್ತಾರೆ. ಸೊ ಪಿ ಯು ಸಿ ವಿದ್ಯಾರ್ಥಿ. ಅವಾಗ ಅಲ್ಲಿ ರಾಮಜ್ಯೋತಿ ಯಾತ್ರೆ ಬರುತ್ತೆ. ಅಲ್ಲಿ ಟೀ ಶರ್ಟ್ ಮೇಲೆ ಜೈ ಶ್ರೀರಾಮ್ ಮಂದಿರವಲ್ಲೇ ಕಟ್ಟುವೆವು ಅನ್ನೋ ಒಂದು ಘೋಷಣೆ ಘೋಷವಾಕ್ಯ ಇರುತ್ತೆ. ಸೊ ಅದನ್ನು ನೋಡ್ಕೊಂಡು ಬಂದವರು ಆನಂತರ ಪತ್ರಕರ್ತರಾಗಿ ಈಗಾಗಲೇ ಹಿರಿಯ ಪತ್ರಕರ್ತರು ರಮೇಶ್ ಕುಮಾರ್ ನಾಯಕ್ ಅವರು. ಸೊ ಅವರು ಈ ಪುಸ್ತಕವನ್ನು ಬಹಳ ಅಭ್ಯಾಸ ಮಾಡಿ ಸಂಶೋಧನೆ ಮಾಡಿ ಈ ಪುಸ್ತಕವನ್ನು ಕೊಟ್ಟಿದ್ದಾರೆ. ಸೊ ಇನ್ನು ಈ ಪುಸ್ತಕದ ಪ್ರಕಾಶಕರೇನಿದ್ದಾರೆ, ಇವರ ಒಂದು ಐನೂರಿಯ ಐನೂರನೇ ಕೃತಿಯ ಸಂಭ್ರಮ. ಈ ಕೆ ಬಿ ಪರಶಿವಪ್ಪ ಇವರು ನನ್ನ ಸ್ನೇಹ ಬುಕ್ ಹೌಸ್ನವರು, ಇವರು ನನ್ನ ಸ್ನೇಹಿತರು ಕೂಡ ಹೌದು. ಕೆ ಬಿ ಪರಶಿವಪ್ಪ ಏನಿದ್ದಾರೆ ಸ್ನೇಹ ಬುಕ್ ಹೌಸ್ ಅವರು, ಈ ಒಂದು ಪ್ರಕಾಶಕರ ಮಾತಿನಲ್ಲಿ ಪುಸ್ತಕದಲ್ಲಿ ಏನಿದೆ ಇದರಲ್ಲಿ ಇವರು ಹೇಳಿದ್ದಾರೆ, ಇವರ ಒಂದು ಕಥೆನೇ ಒಂದು ಒಳ್ಳೆ ಒಂದು ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಮೆಟೀರಿಯಲ್ ಥರ, ಅಂದರೆ ಓದಿದ್ರೆ ತುಂಬ ಇನ್ಸ್ಪೈರ್ ಆಗೋಂಗಿದೆ. ಸೊ ಅವರು ಭಾಳ ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಪರಶಿವಪ್ಪ ಅವರು ಈ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ಅವರ ಮಾತುಗಳು ಓದಬೇಕು. ಪ್ರಕಾಶನ ಐನೂರು ಪುಸ್ತಕಗಳನ್ನ ಪ್ರಕಟ ಮಾಡೋದು ತುಂಬ ಕಷ್ಟ. ಅವರ ಒಂದು ಏನು ಅವಧಿ ಇದೆ, ಪ್ರಕಾಶನದ ಅವಧಿ, ಅವ್ರು ಏನಕ್ಕೆ ಸ್ನೇಹ ಬುಕ್ ಶುರು ಮಾಡೋದು ಅದನ್ನೆಲ್ಲ ಇಲ್ಲಿ ಭಾಳ ಮನೋಜ್ಞವಾಗಿ ಹೇಳಿದ್ದಾರೆ. ಸೊ ಅದನ್ನು ನೀವು ಓದ್ಬೋದು. ಆ ನಂತರ ಪರಿವಿಡಿಗೆ ಬಂದರೆ ಪರಿವಿಡಿನಲ್ಲಿ ಇಪ್ಪತ್ತೊಂದು ಅಧ್ಯಾಯಗಳಿದೆ. ಸೊ ಇಲ್ಲಿ ನಾನು ಹೇಳ್ತೀನಿ, ಎಲ್ಲ ಪ್ರತಿಯೊಂದೂ ಬಹಳ ಇಂಪಾರ್ಟೆಂಟೇ. ಈಗ ಅಧ್ಯಾಯ ಒಂದು ಅಧ್ಯಾಯ ಎರಡು ಅಂತ ಹಾಕಿಲ್ಲ, ಪ್ರತಿಯೊಂದು ಈ ಅಧ್ಯಾಯದಲ್ಲಿ ಏನಿದೆ ಅನ್ನೋದನ್ನು ಆ ಪರಿವಿಡಿನಲ್ಲಿ ನೀಟಾಗಿ ಹೆಡ್ಲೈನ್ ಆಗಿ ಕೊಟ್ಟಿದ್ದಾರೆ. ಅಯೋಧ್ಯೆ ಭಗವಾನ್ ಶ್ರೀರಾಮನ ಜನ್ಮಸ್ಥಳ, ರಾಮ ಮಂದಿರ ಚಳವಳಿ ಎರಡನೇ ಅಧ್ಯಾಯ, ರಾಮ ಮಂದಿರ ಚಳವಳಿಗೆ ಸ್ಫೂರ್ತಿ ಸೋಮನಾಥ ದೇಗುಲ, ರಾಮ ಜನ್ಮ ಭೂಮಿಗಾಗಿ ನಾನ್ನೂರ ತೊಂಬತ್ತಾರು ವರ್ಷಗಳ ಹೋರಾಟ. ನಾಲ್ಕನೇ ಅಧ್ಯಾಯ ಅಡ್ವಾಣಿಯವರ ರಾಮರಥ ಯಾತ್ರೆ, ಸ್ವತಂತ್ರ ಭಾರತದ ಮಹಾ ಅಭಿಯಾನ. ಐದನೇದು ಮುಲಾಯಂ ಸಿಂಗ್ ಯಾದವ್, ಸ್ವತಂತ್ರ ಭಾರತದ ಜನರಲ್ ಡಯರ್ ಅಂತ ಮುಲಾಯಂ ಸಿಂಗ್ ಯಾದವ್ನ ಕರೆದಿದ್ದಾರೆ. ಅಡ್ವಾಣಿ ರಥಯಾತ್ರೆಯ ಕಂಪನ, ವಿ ಪಿ ಸಿಂಗ್ ಸರ್ಕಾರ ಪತನ. ಏಳನೇ ಚಾಪ್ಟ್ರಲ್ಲಿ ಡಿಸೆಂಬರ್ ಆರು ಉರುಳಿತು ರಾಷ್ಟ್ರೀಯ ಅವಮಾನದ ದಾಸ್ಯದ ದೌರ್ಜನ್ಯದ ಸಂಕೇತ. ಎಂಟನೇ ಚಾಪ್ಟ್ರಲ್ಲಿ ವಿವಾದಿತ ಕಟ್ಟಡ ಉರುಳುವ ಹಿಂದಿನ ದಿನದವರೆಗೂ ನಡೆದಿತ್ತು ಹಲವು ಕಸರತ್ತು. ಒಂಬತ್ತನೇ ಅಧ್ಯಾಯದಲ್ಲಿ ಬಾಬರಿ ಕಟ್ಟಡ ಉರುಳಿದ್ದು ಹೇಗೆ, ಪೂರ್ವ ತಯಾರಿಯೋ ಜನಾಕ್ರೋಶದ ಫಲವೋ. ಹತ್ತನೇ ಅಧ್ಯಾಯ ವಿವಾದಿತ ಕಟ್ಟಡ ಉರುಳಿಸಲು ಪಿ ವಿ ನರಸಿಂಹರಾವ್ ಪರೋಕ್ಷ ನೆರವು, ಒಂದು ಪ್ರಶ್ನಾರ್ಥಕ ಚಿಹ್ನೆ ಇದೆ. ಗೋಧ್ರಾ ಹತ್ಯಾಕಾಂಡ, ಐವತ್ತೊಂಬತ್ತು ಕರಸೇವಕರ ಸಜೀವ ದಹನ. ಹನ್ನೆರಡನೇ ಅಧ್ಯಾಯ ಮಂದಿರ ಚಳವಳಿಗೆ ಬಿಜೆಪಿ ಬಲ, ಬಿಜೆಪಿಗೆ ಮಂದಿರ ಚಳವಳಿಯ ಬಲ, ಶ್ರೀರಾಮನಿಗೆ ಅಯೋಧ್ಯೆಯ ಜನ್ಮಭೂಮಿ, ಸುಪ್ರೀಂ ಕೋರ್ಟ್ನ ಚಾರಿತ್ರಿಕ ತೀರ್ಪು ಕುತೂಹಲಕರ. ಹದಿನಾಲ್ಕನೇ ಅಧ್ಯಾಯ ಕೆ ಕೆ ನಾಯರ್ ಪ್ರಧಾನಿ ನೆಹರು ಆದೇಶ ಧಿಕ್ಕರಿಸಿ ramlala ಮೂರ್ತಿಯನ್ನು ರಕ್ಷಿಸಿದ್ದ ಜಿಲ್ಲಾಧಿಕಾರಿ. ಹದಿನೈದನೇ ಅಧ್ಯಾಯ ಕೊಠಾರಿ ಸಹೋದರರು ಬಾಬರಿ ಕಟ್ಟಡದ ಮೇಲೆ ಮೊದಲ ಬಾರಿ ಭಗವಧ್ವಜ ಹಾರಿಸಿ ಗುಂಡೇಟಿಗೆ ಬಲಿಯಾದರು. ಹದಿನಾರನೇ ಅಧ್ಯಾಯದಲ್ಲಿ ಕಲ್ಯಾಣ್ ಸಿಂಗ್ ಮಂದಿರಕ್ಕಾಗಿ ಮುಖ್ಯಮಂತ್ರಿ ಹುದ್ದೆ ತ್ಯಾಗ ಮಾಡಿದ ಅಪರೂಪದ ನಾಯಕ. ಹದಿನೇಳನೇ ಅಧ್ಯಾಯ ಅಯೋಧ್ಯ ಆಂದೋಲನದ ಮರೆಯಲಾಗದ ಪಾತ್ರಗಳಿವು.
ರಾಮ ಮಂದಿರ ಆಧುನಿಕ ಕಾಲದ ಅದ್ಭುತ ನಿರ್ಮಾಣ. ಹತ್ತೊಂಬತ್ತನೇ ಅಧ್ಯಾಯ ಮೋದಿ ಯೋಗಿ ಜೋಡಿ ಅಯೋಧ್ಯೆಗೆ ಗತ ವೈಭವದ ಹಾದಿ. ಇಪ್ಪತ್ತನೇ ಅಧ್ಯಾಯ ರಾಮ ಜನ್ಮಭೂಮಿ ಹಾದಿಯಲ್ಲಿ ಕೃಷ್ಣ ಜನ್ಮಭೂಮಿ ಅನ್ನೋ ಒಂದು ನೆಕ್ಸ್ಟು ಇಪ್ಪತ್ತನೇ ಅಧ್ಯಾಯ ಇದೆ. ಇಪ್ಪತ್ತೊಂದನೇ ಅಧ್ಯಾಯ ಕಾಶಿಯ ಶಿವ ದೇವಾಲಯ ಕೆಡವಿ ಕಟ್ಟಲಾಗಿತ್ತೆ ಜ್ಞಾನವಾಪಿ ಮಸೀದಿ. ಈ ವಿಚಾರದ ಬಗ್ಗೆ ಇತ್ತೀಚೆಗೆ ಒಂದು ತೀರ್ಪು ಕೂಡ ಬಂದಿದೆ. ಸೊ ಈ ರೀತಿಯ ಪರಿವಿಡಿ ಇಟ್ಕೊಂಡು ಈ ಪುಸ್ತಕದ ವಿಶೇಷ ಏನಂದರೆ ಪ್ರತಿಯೊಂದು ಅಧ್ಯಾಯದಲ್ಲೂ ಸವಿವರವಾಗಿ ವಿವರಗಳನ್ನ ಚಿತ್ರಗಳ ಮೂಲಕ ಆ ಒಂದು ಪೂರಕ ಚಿತ್ರ ಏನು ಬೇಕಿರುತ್ತೆ ಅದನ್ನು ನೀಡಿದ್ದಾರೆ. ಸೊ ನೀಡಿ ಆ ವ್ಯಕ್ತಿಗಳ ಚಿತ್ರ, ಆ ವ್ಯಕ್ತಿ ಸಂಬಂಧಪಟ್ಟಿದ್ರೆ, ಸೊ ಯಾವುದಾದ್ರೂ ಒಂದು ಇದನ್ನು ಇದ್ರೆ ವ್ಯಕ್ತಿಗಳು ಯಾರ್ಯಾರು ಇದ್ರ ಬಗ್ಗೆ ಸಂಬಂಧಪಟ್ಟವರು, ಈ ರೀತಿ ಪೂರಕ ಚಿತ್ರಗಳನ್ನೆಲ್ಲ ಹಾಕಿ ತುಂಬ ಚೆನ್ನಾಗಿ ಪುಸ್ತಕವನ್ನು ಪ್ರಕಟ ಮಾಡಿದ್ದಾರೆ. ನಮ್ಮ ಭಾರತ ದೇಶದ ಸಾಮಾಜಿಕ, ಐತಿಹಾಸಿಕ, ರಾಜಕೀಯ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಈ ಪುಸ್ತಕದಲ್ಲಿ ಶ್ರೀರಾಮ ಮಂದಿರ ಏನು ಜನವರಿ ಇಪ್ಪತ್ತೆರಡು ಅಲ್ಲಿ ರಾಮಲ್ಲ ರಾಮ ಬಾಲರಾಮನ ಒಂದು ಮೂರ್ತಿ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠೆ ಪ್ರತಿಷ್ಠಾಪನೆ ಕಾರ್ಯಕ್ರಮ ನೆರವೇರಿತು. ಆ ಸಂದರ್ಭದಲ್ಲಿ ಈ ಪುಸ್ತಕ ಬಂದು ಈಗಾಗಲೇ ನಾಲ್ಕು ಮುದ್ರಣಗಳನ್ನ ಕಂಡು ಇನ್ನೂ ಮಾರಾಟ ಆಗ್ತಾನೇ ಇದೆ. ಸೊ ಬೆನ್ನುಡಿನಲ್ಲಿ ಮಂಜುನಾಥ ಅಜ್ಜಂಪುರ ಅವರ ಮಾತುಗಳನ್ನೇ ಇಲ್ಲಿ ಹಾಕಿದ್ದಾರೆ. ಈ ಪುಸ್ತಕ ಈಗ ಬೇಕಿತ್ತ ಅಂತಂದರೆ ನನಗನ್ಸೋ ಪ್ರಕಾರ ನಾನು ಕೂಡ ಚಿಕ್ಕ ವಯಸ್ಸಿನಲ್ಲಿ ನಮ್ಮೂರಿನಲ್ಲಿ ನಮ್ಮ ಮನೆ ಮುಂದೆ ಬಂದಾಗ ರಥಯಾತ್ರೆನ ನೋಡಿಕೊಂಡೇ ಬೆಳೆದಿದ್ದೀನಿ. ನಮ್ಮ ಭಾರತದ ಇಷ್ಟು ವರ್ಷಗಳಲ್ಲಿ ಹಲವಾರು ಆಗುಹೋಗುಗಳನ್ನ ನೋಡ್ಕೊಂಡ್ಬಂದಿದ್ದೀನಿ. ಈ ಪುಸ್ತಕದಲ್ಲಿ ಹಿಂದೂ ಮುಸ್ಲಿಂ ಒಂದು ಸೌಹಾರ್ದ ಇದು ಕೂಡ ಜೀವನನೂ ಕೂಡ ಇಲ್ಲಿ ನಿರೂಪಣೆಗೊಂಡಿದೆ. ಇಡೀ ಪುಸ್ತಕ ಖಂಡಿತ ನೀವು ಶ್ರೀರಾಮನ ಭಕ್ತರಾಗಿದ್ದು ನಿಮಗೆ ಆ ಒಂದು ಭಾರತ ನಮ್ಮ ದೇಶದ ಬಗ್ಗೆ ಒಂದು ಏನಿದೆ ಆ ದೇಶಭಕ್ತಿ ಉಳ್ಳವರು ನೀವು ಆಗಿದ್ದರೆ ಖಂಡಿತ ನೀವು ಈ ಪುಸ್ತಕವನ್ನು ನೀವು ಯಾವುದೇ ಪಂಥಕ್ಕೆ ಸೇರಿರಿ, ಇದು ನಮಗೆ ಇದು ಬಲಪಂಥದ ಪುಸ್ತಕ, ಇದು ಎಡಪಂಥದವರಿಗಲ್ಲ, ಆ ರೀತಿ ಅಲ್ಲ. ನೀವು ಈ ಎಲ್ಲರೂ ಈ ಪುಸ್ತಕವನ್ನು ಓದಿ ಆಮೇಲೆ ನಿಮ್ಮ ತೀರ್ಮಾನವನ್ನು ಹೇಳಿ ಅಂತ ಹೇಳ್ತಾ, ಭಾಳ ಅಮೂಲ್ಯವಾದ ಪುಸ್ತಕ. ಈ ಪುಸ್ತಕ ಈಗ ಬೇಕಿತ್ತ ಖಂಡಿತ ನನಗನ್ಸೋ ಮಟ್ಟಿಗೆ ನನಗೆ ಈ ಪುಸ್ತಕದ ಬಗ್ಗೆ ಸ್ವಲ್ಪ ತಿಳಿದಿದ್ದು ಲೇಟಾಗಿ, ಸೊ ಈ ಪುಸ್ತಕ ಈಗ ಖಂಡಿತ ಬೇಕಿತ್ತು, ನಿಮಗೂ ಬೇಕಿದ್ದರೆ ಸೊ ಇದು ಅಮೆಜಾನ್ನಲ್ಲಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಮೆಜಾನ್ನಲ್ಲಿ ಈ ಪುಸ್ತಕ ಸಿಗ್ತಿರೋ ಒಂದು ಲಿಂಕನ್ನು ಹಾಕಿರ್ತೀನಿ, ನೀವು ಅಲ್ಲಿ ಕ್ಲಿಕ್ ಮಾಡಿ ಪುಸ್ತಕವನ್ನು ಕೊಳ್ಳಿ. ಈ ಪುಸ್ತಕದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ದರೂ ನನ್ನ ಅಭಿಪ್ರಾಯವನ್ನು ಹೇಳಿದ್ದೀನಿ. ಸೊ ನಾನು ಒಬ್ಬ ನಮ್ಮ ಭಾರತ ದೇಶದ ಪ್ರಜೆಯಾಗಿ ಪುಸ್ತಕವನ್ನು ಓದಲಿಕ್ಕೆ ಖಂಡಿತ ನನ್ನ ಸಂಗ್ರಹದಲ್ಲಿ ಇಟ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತಾ, ಸೊ ನೀವು ಬೇಕಂದರೆ ಅಮೆಝಾನ್ ಡಿಸ್ಕ್ರಿಪ್ಷನ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರೋ ಅಮೆಝಾನ್ ಲಿಂಕ್ನಲ್ಲಿ ಈ ಪುಸ್ತಕವನ್ನು ಕೊಂಡು ಓದಿ ಅಂತ ಹೇಳ್ತಾ, ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.